ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ಸೊ ಇವತ್ತಿನ ಮೈನ್ ವಿಷಯ ಏನಪ್ಪ ಅಂತ ಅಂದರೆ, ಅದಕ್ಕೆ ಮುಂಚೆ ಶುಕ್ರವಾರ ಹಬ್ಬದ ಶುಭಾಶಯಗಳು. ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ವಾರ, ನಮ್ಮ ಮನೆ ದೇವರು ಮುಳ್ಕಟ್ಟಮ್ಮನ ವಾರ. ಎಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ವಿಷಯಗಳು ನೆರವೇರಲಿ ಅಂತ ಹೇಳ್ತಾ, so called frustrated DK Shivakumar, ಹತಾಶೆ ಶಿವಕುಮಾರ್ ಅಲಿಯಾಸ್ ತಿಹಾರ್ ಜೈಲ್ಗೆ ಹೋಗಿ ಬಂದಂಥ ನಮ್ಮ ಏಕೈಕ ಕನ್ನಡಿಗರು ಅಲಿಯಾಸ್ ಕನಕಪುರದ ಶೂರ ವೀರಾದಿ ವೀರ ಸಾತನೂರಿನ ಧೀರ, ಸೊ ಗೌರಮ್ಮನವರ ಮಗ. ಸೊ ಇವತ್ತು ರಾಮನ ಹೆಸರಿಗೆ ಕೈ ಹಾಕಿದ್ದಾರೆ, ನಿಮಗೆಲ್ಲ ಗೊತ್ತಿರ್ಬೋದು. ಸೊ ಏನಪ್ಪ ಅಂತ ಅಂದರೆ, ರಾಮನಗರನ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಕೋಟ್ ಹೇಳ್ತೀನಿ, ನನ್ನ ಹೆಮ್ಮೆಯ ಪೂರ್ಣಚಂದ್ರ ತೇಜಸ್ವಿ, ಇವ್ರಿಗೆ ಯಾರೂ ಸಮಾನರಲ್ಲ. ಆ್ಯಂಡ್ then ಇವ್ರ ಕಾಲ್ಧೂಳ್ಗೂ ಯಾರೂ ಸಮ ಅಲ್ಲ ಒಂದು. ಆಮೇಲೆ ಅವ್ರು ಮಾಡಿರೋ ನಿತ್ಯಕರ್ಮ ನೀರನ್ನ ದೂರದಿಂದ ನೋಡೋಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಆಮೇಲೆ ಇವ್ರು ಯಾರ್ದು ಅದು ಇದು ಅಂತ ಹೇಳ್ತಾರೆ ಕೆಲವ್ರು ಕಮೆಂಟ್ಸು. ಇರಲಿ, ಪೂರ್ಣಚಂದ್ರ ತೇಜಸ್ವಿ ಅವರು ಹಿಂಗೆ ಕೆಲಸ ಮಾಡ್ತಿದ್ರಂತೆ ಹೊಲದಲ್ಲಿ, ಎಸ್ಟೇಟಲ್ಲಿ. ನಮ್ಮ ಕಡೆ ಹೊಲ ಅಂತೀವಿ, ಅವ್ರ ಕಡೆ ಎಸ್ಟೇಟು. ಅವ್ರ ಮೇಸ್ತ್ರಿ ಹೇಳಿದ್ರಂತೆ, ಅವರೆಲ್ಲ ಹೊರಗಡೆ ಹೋಗ್ಬೇಕಾರೆ ಪ್ಯಾಂಟೆಲ್ಲ ಹರಿದೋಗಿದ್ದಂತೆ. ಸೊ ಹರಿದೋದಂಥ ಸಂದರ್ಭದಲ್ಲಿ ಅವ್ರ ಮೇಸ್ತ್ರಿ ಹೇಳಿದ್ರಂತೆ, ಸರ್ ಪ್ಯಾಂಟೆಲ್ಲ ಹರಿದುಂಟಲ್ಲ ಸರ್, ದಯವಿಟ್ಟು ಪ್ಯಾಂಟ್ನ ಚೇಂಜ್ ಮಾಡ್ಕೊಂಡು ಹೋಗಿ ಅಂತ. ಪೂರ್ಣಚಂದ್ರ ತೇಜಸ್ವಿ ಅವರು ಪಟ್ಟಂತ ಅಂತ ಸತ್ಯಗಳನ್ನ ತುಂಬ ಹೇಳಿದಂಥವ್ರು. ಬಹುಶಃ ನನ್ನ ಪ್ರಕಾರ ಈ ಶತಮಾನದ ಒಬ್ಬ ಅತ್ಯಂತ ವಿಚಾರವಾದಿ ಅಂತಲೇ ಹೇಳ್ಬೋದು. ಅವ್ರಿಗಿಂತನೂ ಜಾಸ್ತಿ ಇರ್ಬೋದು ನನ್ನ ಪ್ರಕಾರ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ಅಂಥವ್ರು ಇರ್ಬೋದು, ಇದ್ದಾರೆ. ನನಗೆ ಇವರು ಆ ಒಂದು ಸಾಲಲ್ಲಿ ನಿಲ್ತಾರೆ. ಡಾಕ್ಟರ್ ಎಚ್ ನರಸಿಂಹಯ್ಯನವರು, ಸಾಲುಮರದ ತಿಮ್ಮಕ್ಕನವರು, ನಮ್ಮ ಶಿವಕುಮಾರ್ ಸ್ವಾಮಿಗಳು, ನಮ್ಮ ಬಾಲಗಂಗಾಧರನಾಥ ಸ್ವಾಮಿಗಳು ಆ ಸಾಲಲ್ಲಿ ಇವರು ನಿಲ್ತಾರೆ ಅಂತ ಹೇಳ್ತಾ, ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳ್ತಾ ಅವ್ರು ಹೇಳ್ತಾರೆ, ನೋಡಯ್ಯ ನಾನು ಪ್ಯಾಂಟ್ ಅರ್ಧೋಗಿರೋ ಪ್ಯಾಂಟ್ ಹಾಕೊಂಡೋದ್ರು ನಾನು ನಾನೇ ಆಗಿರ್ತೀನಿ, ಚೆನ್ನಾಗಿರೋ ಪ್ಯಾಂಟ್ ಹಾಕೊಂಡೋದ್ರು ನಾನು ನಾನೇ ಆಗಿರ್ತೀನಿ. So there is a no difference. ಅಂದರೆ ನೀವು ನಿಮ್ಮತನನ ಉಳಿಸ್ಕೊಳ್ಳಿ. ನೀವು ರಾಮನಗರನ ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ರು ಆ ರಾಮನಗರ ರಾಮನಗರನೇ ಆಗಿರುತ್ತೆ. ಆ ಬಸ್ ಸ್ಟ್ಯಾಂಡು, ಆ DC office, ಆ ಹೊಲಗಳು, ಆ ಇದು ಏನೋ ಅಭಿವೃದ್ಧಿ ಕಾಣಿದಾಗ ಹೊಲಗಳು ಹೋಗಿ ಅಲ್ಲಿ ಬಿಲ್ಡಿಂಗ್ಗಳು ಬರ್ಬೋದು, ಬಟ್ ರಾಮನಗರದಲ್ಲೇ ಆಗೋದು. ಸೊ ಇದನ್ನು ಜಿದ್ದಿಟ್ಕೊಂಡು ನೀನು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲ್ಲಪ್ಪ. CD Shivu alias ಈಗ ಪೆನ್ಡ್ರೈವ್ ಹೀರೋ ಅಲಿಯಾಸ್ ಬಂಡೆ ಅಲಿಯಾಸ್ ಹನಿ ಟ್ರ್ಯಾಪ್ನ ಮಾಡಿರೋವಂಥ ಆರೋಪ ಹೊತ್ತಿರ್ತಕ್ಕಂಥ ಬ್ರದರ್ಸ್, ಅಪೂರ್ವ ಬ್ರದರ್ಸು. ಸೊ ನಾನು ಹೇಳೋದು ಇಷ್ಟೇ, ನನಗೆ ಇರೋ ಮಾಹಿತಿಯ ಪ್ರಕಾರ ಯಾವುದೇ ಒಂದು ರಾಜ್ಯ ಆಗಲಿ ಊರಿನ ಹೆಸರಾಗಲಿ ಅದು ಸರ್ಕಾರದ ಅನುಮತಿ ಬೇಕೇ ಬೇಕು. ಉದಾಹರಣೆಗೆ ಹೇಳಬೇಕು ಅಂದರೆ ಪ್ರಯಾಗ್ರಾಜ್ ಅಂತ ಮಾಡಿದ್ರು, ಯಾವುದನ್ನ ಸೋಕಾಲ್ಡ್ ಮುಸಲ್ಮಾನ್ ಹೆಸರು ಇಟ್ಟಿದ್ರಲ್ಲ ಅಲಹಾಬಾದ್ ಅಂತ, ಅಷ್ಟೆಲ್ಲ ಬದಲಾವಣೆ ಮಾಡಿದ್ರು ಸ್ನೇಹಿತರೆ ಅಲಹಾಬಾದ್ ಹೈಕೋರ್ಟ್ ಅಂತಲೇ ಇವತ್ತಿಗೂ ಇರೋದು. Because ಕೆಲವೊಂದು ಪ್ರೊಸೀಡಿಂಗ್ಸಲ್ಲಿ ಚೇಂಜ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಇವನ ಹೆಸ್ರನ್ನ ಚೇಂಜ್ ಮಾಡ್ಬೋದು ಯಾರು, CD Shivu ಅವರು. ಅದು ಬಿಟ್ಟು ಲ್ಯಾಂಡ್ ರೆಕಾರ್ಡ್ಸಲ್ಲೆಲ್ಲ ಬರಬೇಕು ಮಾಡಬೇಕು ಅಂತ ಅಂದರೆ ಅದಕ್ಕೆ ಆದ ಪ್ರೊಸೀಜರ್ ಇದೆ. ಮುಂದೆ ನೋಡೋಣ ಏನೇನು ಮಾಡ್ತಾನೆ ಪಾಪ ಫ್ರಸ್ಟ್ರೇಟೆಡ್ ಶಿವಣ್ಣ ಅವರು ಏನೇನು ಮಾಡ್ತಾರೆ. ಪಾಪ ಅವರು ಈಗ ಏನಾಗೋಗಿದೆ, ಅತ್ತ ಇಲಿ ಇತ್ತ ಪುಲಿ. ನನ್ನ ದುರಾದೃಷ್ಟಕ್ಕೆ ಏನಪ್ಪ ಅಂತ ಅಂದರೆ ಇಟಲಿ ನಗರ ಅಂತ ಮಾಡಿಲ್ಲ, ಅಥವಾ ಸೈಂಟ್ ಫ್ರಾನ್ಸಿಸ್ಕೋ ಅಂತ ಮಾಡಲಿಲ್ಲ. ನಾನು ಹೇಳೋದು ಇವ್ರಿಗೆ ಅಷ್ಟೊಂದು ಅಭಿಮಾನ ಇದ್ದರೆ ಕೆಂಗಲ್ ಹನುಮಂತಯ್ಯನವರು ಜಿಲ್ಲೆ ಅಂತ ಮಾಡ್ಬೋದಿತ್ತು, ಆಯಿತಾ. ಬೆಂಗಳೂರನ್ನ ಕೆಂಪೇಗೌಡ ನಗರ ಅಂತ ಮಾಡ್ಬೋದಿತ್ತು, ಅಥವಾ ಕೆಂಪೇಗೌಡ ಸಿಟಿ ಕೆಂಪೇಗೌಡ ಜಿಲ್ಲೆ ಅಂತ ಮಾಡ್ಬೋದಿತ್ತು. ಅವನ್ನೆಲ್ಲ ಬಿಟ್ಟು ಯಾವುದೋ ಜಿದ್ದು ಸಾಧಿಸೋದಕ್ಕೆ ಕುಮಾರಸ್ವಾಮಿ ಹತ್ರಕ್ಕೂ ಬರೋಕ್ಕಾಗಲ್ಲ. ನಿನಗೆ ತಾಕತ್ತಿದ್ರೆ ಒಂದು ಜಿಲ್ಲೆ ಮಾಡು, ನಿನ್ನ ಗಂಡಸಾಗಿದ್ರೆ, ರಾಜಕೀಯ ಗಂಡಸ್ತನ ಅನ್ನೋದಿದ್ರೆ ಯಾವ್ದಾರ ಒಂದು ಜಿಲ್ಲೆ ಮಾಡು. ಎಲ್ಲನೂ ನೀನು ಕಟ್ ಆ್ಯಂಡ್ ಪೇಸ್ಟೇ ಮಾಡೋದು. ಮೋದಿಯವರು ಅಲ್ಲಿ ಆರತಿ ಮಾಡಿದ್ರು ಅಂತ ಇಲ್ಲೇನೋ ರೆಡಿ ಮಾಡಿಸ್ತಿದ್ಯಾ, ಅದು ನಿನ್ನ ಕೈಲಿ ಆಗೋದಿಲ್ಲ. ನಿನ್ಗೆ ಯಾವುದೂ ಆಗೋದಿಲ್ಲ, ಏನೂ ಆಗೋದಿಲ್ಲ. ಮೇಕೆದಾಟು ತೂರಾಡ್ಕೊಂಡು ಹಾರಾಡ್ಕೊಂಡು ಮಾಡಿದೆ ಆಯಿತಾ, ಅದೂ ಆಗೋದಿಲ್ಲ. ಸೊ ಇಂಥ ಜಿದ್ದಿನ ರಾಜಕಾರಣನ ಬಿಟ್ಟು ಒಳ್ಳೆ ರಾಜಕಾರಣ ಮಾಡಪ್ಪ. ರಾಮನ ಹೆಸ್ರಿಗೆ ಕೈ ಹಾಕಿದ್ಯಾ, ಸರ್ವನಾಶ ಗ್ಯಾರಂಟಿ, ಬರೆದಿಟ್ಕೋ. ಖಚಿತ ನಿಶ್ಚಿತ ಉಚಿತ ಒಂದು. ರಾಮನಗರದ ಜನತೆ ಈಗಲಾರ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಕುಮಾರಸ್ವಾಮಿ ಏನಾದರೂ ಜಿಲ್ಲೆ ಮಾಡಿಲ್ಲ ಅಂದಿದ್ರೆ ನೀವು ಬೆಂಗಳೂರು ಗ್ರಾಮಾಂತರಕ್ಕೆ ಓಡ್ತಾ ಇದ್ರಿ ಒಂದು ಪಾಣಿ ಅಥವಾ ಇನ್ನೊಂದು ಏನೋ ಒಂದು ಕೆಲಸಗಳಿಗೆ. ಅದನ್ನು ಅರ್ಥ ಮಾಡ್ಕೊಂಡು ಬರೋ ದಿನಗಳಲ್ಲಾದ್ರೂ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಹೇಳ್ತಾ ಇಲ್ವಾ, ಈಗ ಅವ್ನು ಕಾಲಿಟ್ಟ ಸಿದ್ದರಾಮಣ್ಣ ಬರ, ಇವಾಗ ಪ್ರವಾಹ. ಕೆಲವು ಜಿಲ್ಲೆಗಳಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರೋ ಪ್ರತಿನಿಧಿಗಳು ಚೆನ್ನಾಗಿರೋದ್ರಿಂದ ಚೆನ್ನಾಗಿದೆ, ಅದು ಬಿಟ್ಟರೆ ಇನ್ನೇನು ಇಲ್ಲ ಅಂತ ಹೇಳ್ತಾ, ಸೊ ಶಿವಣ್ಣಂಗೆ ಒಳ್ಳೇದಾಗಲಿ, ಇಂಥ ದುರ್ಬುದ್ಧಿನ ಬಿಡಲಿ ಅಂತ ಹೇಳ್ತಾ, as usual it's yours Karthik. ನಮಸ್ಕಾರ.